ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ಇವತ್ತು ಎ ನಾರಾಯಣಗೌಡರ ನೇತೃತ್ವದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ವಿಚಾರ ಏನಂತಂದ್ರೆ, ಸರೋಜಿನಿ ಮಹಿಷಿ ವರದಿಯನ್ನ ಜಾರಿ ಮಾಡಬೇಕು ಅಂತ ಹೇಳಿ ಏನು ಹತ್ತಾರು ವರ್ಷಗಳಿಂದ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ನೇತೃತ್ವದಲ್ಲಿ ಬಹುಶಃ ಇಂಥ ಒಂದು ಹೋರಾಟಗಳು ಯಾವುದೇ ತರದಲ್ಲಿ ನಡೆದಿಲ್ಲ. ಕನ್ನಡಿಗರ ವಿಚಾರದಲ್ಲಿ ಯಾವತ್ತು ಕನ್ನಡವನ್ನ ಉಳಿಸುವಂತ, ಕನ್ನಡಿಗರ ಉದ್ಯೋಗವನ್ನ ಕೇಳುವಂತ ಕೆಲಸವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಹತ್ತಾರು ವರ್ಷಗಳಿಂದ ಮಾಡ್ಕೊಳ್ತಾ ಬರ್ತಾ ಇದೆ. ಅದೇ ನಿಟ್ಟಿನಲ್ಲಿ ಇವತ್ತು ತುಮಕೂರು ಜಿಲ್ಲೆಯ ಜಿಲ್ಲಾ ಕೇಂದ್ರದಲ್ಲಿ ಎಲ್ಲ ತಾಲೂಕು ಸದಸ್ಯರಿಂದ ಇವತ್ತು ಒಂದು ಹೋರಾಟವನ್ನ ನಾವು ಹಮ್ಮಿಕೊಂಡಿದ್ದೀವಿ. ವಿಚಾರ ಇಷ್ಟೇ, ಏನು ಕಳೆದ ಹತ್ತಾರು ವರ್ಷದಿಂದ ನಾವು ಈ ಹೋರಾಟ ಮಾಡ್ತಿರೋ ಉದ್ದೇಶ ಕನ್ನಡಿಗರಿಗೆ ಪೂರ್ಣ ಪ್ರಮಾಣದಲ್ಲಿ, ಅದು ಕೇಂದ್ರದ ಆಗಿರ್ಬೋದು, ಸರ್ಕಾರದ ಮಟ್ಟದಲ್ಲಾಗಿರ್ಬೋದು ಅಥವಾ ಖಾಸಗಿ ಉದ್ಯಮಗಳಾಗಿರ್ಬೋದು, ಎಲ್ಲದರಲ್ಲೂ ಹೆಚ್ಚಿನದಾಗಿ ಕನ್ನಡಿಗರಿಗೆ ಕೆಲಸವನ್ನು ಕೊಡಬೇಕು ಅನ್ನೋ ಉದ್ದೇಶ. ಮತ್ತೆ ಇದರಿಂದ ಸ್ಥಳೀಯ ಕನ್ನಡಿಗರಿಗೆ ಏನ್ ಅನುಕೂಲ ಆಗ್ತದೆ, ಭಾಷಾ ಇವತ್ತು ನಾವು ಒಂದು ಭಾಷೆಯ ವಿಚಾರವಾಗಿ ಆಗಿರ್ಬೋದು, ಕನ್ನಡಿಗರನ್ನ ಉಳಿಸೋ ಒಂದು ವಿಚಾರದಲ್ಲಿ ನಾವು ಹೋರಾಟ ಮಾಡುವಂತ ಒಂದು ಸಂದರ್ಭ ಇವತ್ತು ಉದ್ಭವ ಆಗಿದೆ. ಯಾಕಂದ್ರೆ ಬೇರೆ ರಾಜ್ಯದಿಂದ ಬಂದು ಕನ್ನಡದ ನೆಲದಲ್ಲಿ ಅವರಿಗೆ ಖಾಸಗಿಯಾಗಿ ಅವ್ರಿಗೆ ಉದ್ಯಮ ಮಾಡ್ಲಿಕ್ಕೆ ಸರ್ಕಾರದಿಂದ ಎಲ್ಲ ಸವಲತ್ತುಗಳನ್ನ ಪಡ್ಕೊಂಡು ಎಲ್ಲಿಂದನೋ ಜನಗಳನ್ನ ಕರ್ಕೊಂಡ್ಬಂದು ಇವತ್ತು ಕೆಲಸ ಕೊಡುವಂತ ಒಂದು ಕೆಲಸ ಆಗ್ತಾ ಇದೆ. ಅದನ್ನ ನಾವು ತಡಿಬೇಕು. ಪ್ರತ್ಯೇಕವಾಗಿ ಒಂದು ಏನು ಈ ಒಂದು ಆಯೋಗ ಏನು ರಚನೆ ಮಾಡಿ ಒಂದು ಸಮಿತಿಯನ್ನ ಅದನ್ನ ರಚನೆ ಮಾಡಿ ಅದನ್ನ ಇಂಪ್ಲಿಮೆಂಟ್ ಮಾಡಿದ್ರೆ ಸರ್ಕಾರದ ಮಟ್ಟದಲ್ಲಿ ಇವತ್ತು ಕನ್ನಡಿಗರಿಗೆ 80ರಿಂದ ಏನು 90% ಉದ್ಯೋಗಗಳನ್ನ ಕನ್ನಡಿಗರಿಗೆ ಕೊಡಬೇಕು. ಅದು ಕೇಂದ್ರ ಸರ್ಕಾರ ಆಗಿರ್ಬೋದು, ಅದು ರಾಜ್ಯ ಸರ್ಕಾರದ ಯಾವುದೇ ಒಂದು ಉದ್ಯೋಗಗಳಲ್ಲಿ ಮತ್ತು ಖಾಸಗಿ ಉದ್ಯೋಗಗಳಲ್ಲಿ ಶೇಕಡ ಸಿ ಮತ್ತು ಡಿ ದರ್ಜೆಯ 100ಕ್ಕೆ 100ರಷ್ಟು ಉದ್ಯೋಗಗಳನ್ನ ಕನ್ನಡದ ಮಕ್ಕಳಿಗೆ ಕೊಡಬೇಕು ಅನ್ನೋದು ನಮ್ಮೆಲ್ಲರೂ ಒತ್ತಾಯ. ಈ ಒತ್ತಾಯವನ್ನ ನಾವು ಈಗಾಗ್ಲೇ ಹಲವಾರು ವರ್ಷಗಳಿಂದ ಮಾಡ್ಕೊಂಡ್ ಬಂದಿದ್ದೀವಿ. ಮುಂದೆ ಏನಾದ್ರೂ ಸರ್ಕಾರ ಈ ನಿಟ್ಟಿನಲ್ಲಿ ಏನಾದ್ರೂ ಕ್ರಮ ತಗೊಳ್ಳಿಲ್ಲ ಅಂತಂದ್ರೆ ಇಡೀ ರಾಜ್ಯಾದ್ಯಂತ ನಾರಾಯಣಗೌಡರ ನೇತೃತ್ವದಲ್ಲಿ ಭಾರಿ ದೊಡ್ಡ ಹೋರಾಟವನ್ನ ನಾವೆಲ್ಲರೂ ಸೇರಿ ಹಮ್ಮಿಕೊಳ್ಳೋರಿದ್ದೀವಿ ಅಂತ ಹೇಳಿ ಇವತ್ತೊಂದು ಸಂದೇಶವನ್ನು ಕೊಡೋಕ್ಕೋಸ್ಕರ ನಾವೆಲ್ಲ ಜಿಲ್ಲೆಯ ಎಲ್ಲಾ ಕಾರ್ಯಕರ್ತರು ಸೇರಿ ಇಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದೀವಿ.
31 ಜಿಲ್ಲೆಗಳಲ್ಲೂ ಕೂಡ ಸರೋಜಿನಿ ಮಹಿಷಿ ವರದಿ ಜಾರಿಗೆ ಹೋರಾಟಕ್ಕೆ ಟಿ ನಾರಾಯಣಗೌಡರು ಕರೆ ಕೊಡ್ತಾರೆ. ಆ ಕರೆಯ ಇವತ್ತು ನಾವು ತುಮಕೂರು ಜಿಲ್ಲೆಯ ಇಲಾಖೆಯ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಏನು ಇವತ್ತು ಕರ್ನಾಟಕದಲ್ಲಿ ಕನ್ನಡಿಗ ಮಕ್ಕಳಿಗೆ ಉದ್ಯೋಗ ಸಿಗಬೇಕು, ಕರ್ನಾಟಕದಲ್ಲಿ 100ಕ್ಕೆ 80ರಷ್ಟು ಕನ್ನಡದ ಮಕ್ಕಳಿಗೆ ಇಲ್ಲಿ ಉದ್ಯೋಗ ದೊರೆಯಬೇಕು ಅಂತ ಹೇಳಿ ಹೋರಾಟ ಮಾಡ್ತಾ ಇದ್ದಿದ್ದು. ಇದೇನ ನಾವು ಮುಂದಿನ ದಿನಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಎಚ್ಚರದ ಹೋರಾಟದಲ್ಲಿ ಯಾವುದೇ ಒಂದು ಇದಾದ್ರೂ ಕೂಡ ನಾವು ಮುಂದೆ ಉಗ್ರವಾದಂತಹ ಒಂದು ಹೋರಾಟವನ್ನು ಮಾಡಲಿಕ್ಕೆ ಹೇಳುವುದಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತೇನು ಕರ್ನಾಟಕದಲ್ಲಿ ನಡೆದಿರುವಂತಹ ಉದ್ಯಮದಾರರುಗಳು ಎಲ್ಲಾ ಉದ್ಯಮಗಳಲ್ಲಿ ಕನ್ನಡಿಗರಿಗೆ 80% ಉದ್ಯೋಗ ಕೊಡ್ಬೇಕು.